ಶ್ರೀ ಗುರುಭ್ಯೋ ನಮಃ. ಭಕ್ತಾಭೀಷ್ಟ ಪ್ರದಾತಾಯ ಸಚ್ಚಿತ್ ಸುಖ ಸ್ವರೂಪಿಣೆ ಅವಧೂತ ವರೇಣ್ಯಾಯ ವೀರೇಶ ಗುರುವೇ ನಮಃ. ಎಲ್ಲ ಗುರುಬಂಧುಗಳಿಗೆ ಗುರುಸ್ಮರಣ ಪೂರ್ವಕವಾದಂತಹ ನಮಸ್ಕಾರಗಳು. ಅವಧೂತರ ಬಗ್ಗೆ ಮಾಹಿತಿ ಹಂಚಿಕೊಳ್ಳುವ ಈ ಕಾರ್ಯಕ್ರಮ ತಮ್ಮೆಲ್ಲರಿಗೂ ಬಹಳ ಪ್ರಿಯವಾಗಿರ್ತಕ್ಕಂಥದ್ದು ಮತ್ತು ಬಹಳ ಸಂತೃಪ್ತಿಯನ್ನು ಕೊಟ್ಟಿರ್ತಕ್ಕಂಥದ್ದಕ್ಕೆ ನನಗೆ ಬಹಳ ಸಮಾಧಾನ ಅನ್ನಿಸ್ತಾ ಇದೆ. ಸ್ನೇಹಿತರೆ, ಅವಧೂತ ಅನ್ನೋ ಶಬ್ದಕ್ಕೆ ಸರಿಯಾದ ವಿವರಣೆ ಕೊಡಿ, ಅದಕ್ಕೆ ಡೆಫಿನಿಷನ್ ಕೊಡಿ ಅಂತ ಕೆಲವರು ಕೇಳಿರು, ನನ್ನ ಓರಲ್ ಆಗಿ ಕೇಳಿರು, ಕೆಲವರು ಫೋನ್ ಮೂಲಕನೂ ಕೇಳ್ತಾ ಇರ್ತಾರೆ. ಶಾಸ್ತ್ರದಲ್ಲಿ ಅವಧೂತ ಅನ್ನೋ ಶಬ್ದಕ್ಕೆ ಒಂದು ವಿಶಿಷ್ಟವಾದಂಥ ನಿರ್ದಿಷ್ಟವಾದಂಥ ವ್ಯಾಖ್ಯಾನ ಇದೆ. ಅವಧಾನಾತ್ ವರೇಣ್ಯತ್ವಾತ್ ಧೂತ ನಿರ್ದೋಷ ಕಲ್ಮಶಾತ್ ತತ್ವಮಸ್ಯಾದಿ ಲಕ್ಷ್ಯತ್ವಾತ್ ಅವಧೂತೇತ್ಯಭಿಧೀಯತೆ ಅಂತ ಹೇಳುತ್ತೆ ಶ್ರುತಿ. ಅಂದ್ರೆ ಅವಧಾನ, ಅವಧಾನವುಳ್ಳವನು. ಏನು ಅವಧಾನ ಅಂದ್ರೆ, ಈಗ ನೀವು ಸಾಮಾನ್ಯವಾಗಿ ಕೇಳಿರ್ತೀರಿ ಅಷ್ಟಾವಧಾನಿ, ಶತಾವಧಾನಿ, ಸಹಸ್ರಾವಧಾನಿ ಅಂತ ಹೇಳಿ. ಅವಧಾನ ಅಂದ್ರೆ ಗ್ರಹಿಸಿಕೊಳ್ಳುವ ಶಕ್ತಿ ಅಂತ, ಜೊತೆಗೆ ಅದನ್ನು ರಿಯಾಕ್ಟ್ ಮಾಡ್ತಕ್ಕಂಥ ಶಕ್ತಿ. ಅವಧಾನ ಅಂದ್ರೆ ಒಂದು ವಿಧವಾದ ಜ್ಞಾನದ ಎಚ್ಚರಿಕೆಯ ಒಂದು ಸ್ಥಿತಿ. ಈಗ ನೋಡಿ, ಅಷ್ಟಾವಧಾನಿ ಗಣೇಶ್ ಅಂತ ಕೇಳಿರ್ತೀರಿ ಒಬ್ಬ ವಿದ್ವಾಂಸರ ಹೆಸರನ್ನ. 8 ಕಡೆಯಿಂದ ಬರ್ತಕ್ಕಂಥ ಈ ಪ್ರಶ್ನೆಗಳನ್ನ ಏಕಕಾಲದಲ್ಲಿ ಸ್ವೀಕಾರ ಮಾಡಿ 8ಕ್ಕೂ ಉತ್ತರ ಕೊಡ್ತಾ ಇದ್ರು ಅವರು. 8 ಸಮಸ್ಯೆಗಳನ್ನ ಹೇಳಿದ್ರೆ 8ಕ್ಕೂ ಆನ್ಸರ್ ಮಾಡ್ತಕ್ಕಂಥದ್ದು ಅವ್ರ ಶಕ್ತಿ, ಮೇಧಾಶಕ್ತಿ ಬೆಳೆಸ್ಕೊಂಡಿರ್ತಾರೆ. ಅವರು ಅಷ್ಟಾವಧಾನಿ ಆಗ್ತಾರೆ. ಶತಾವಧಾನಿ ಅಂದ್ರೆ 100 ಕಡೆಯಿಂದ ಬರ್ತಕ್ಕಂಥ ಪ್ರಶ್ನೆಗಳನ್ನ, ಸವಾಲುಗಳನ್ನ ಒಂದೇ ಸಾರಿ ಎದುರಿಸಿ ಅವಕ್ಕೆ ಪರಿಹಾರವನ್ನು ಕೊಡ್ತಕ್ಕಷ್ಟು ಮೇಧಾಶಕ್ತಿ ಇರ್ತಕ್ಕಂಥವ್ರು ಈ ಶತಾವಧಾನಿ ಅಂತ ಕರೀತಾರೆ. ಹೀಗೆ ಈ ಅವಧಾನ ಇರ್ಬೇಕಂತ ಹೇಳಿ ಯಾವುದ್ರಲ್ಲಿ, ಬ್ರಹ್ಮವಿದ್ಯೆಯಲ್ಲಿ ಆ ಅವಧಾನವನ್ನು ಪಡ್ಕೊಂಡಿರ್ತಕ್ಕಂಥವ್ರು. ಅಂದ್ರೆ ಯಾರಾದರೂ ಬ್ರಹ್ಮ ವಿಚಾರದಲ್ಲಿ ಬರ್ತಕ್ಕಂಥ ಯಾವುದೇ ಸಂಶಯಗಳನ್ನು ಕೇಳಿದ್ರು ಕೂಡ ಸಮರ್ಥವಾಗಿ ಮತ್ತು ಅನುಭವಪೂರ್ವಕವಾಗಿ ಅದನ್ನು ನಿರಸನ ಮಾಡತಕ್ಕಂಥ ಶಕ್ತಿ ಉಳ್ಳವನು. ವರೇಣ್ಯತ್ವ ಅಂತ. ವರೇಣ್ಯ ಅಂದ್ರೆ ಶ್ರೇಷ್ಠ ಅಂತ, ಶ್ರೇಷ್ಠತೆಯನ್ನು ಪಡೆದಿರ್ತಕ್ಕಂಥವನು. ಅವನು ಎಲ್ಲಿ ಹೋದ್ರೂ ಕೂಡ ಅವನಿಗೆ ಒಂದು ಸದೃಢವಾದಂಥ ಒಂದು ಶಾಶ್ವತವಾದಂಥ ಒಂದು ಗೌರವ ಸಿಗ್ತದೆ. ಹೇಗೆ ಅಂದ್ರೆ ಅವನು ಎಲ್ಲಿ ಹೋದ್ರೂ ಕೂಡ ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ ಹೇಳಿ. ಹಾಗೆ ಬ್ರಹ್ಮಜ್ಞಾನಿಯಾಗಿರ್ತಕ್ಕಂಥವನು ಎಲ್ಲ ಕಡೆ ಪೂಜನೀಯವಾಗ್ತಾನೆ, ಎಲ್ಲ ಕಡೆ ಪೂಜ್ಯನಾಗ್ತಾನೆ, ಎಲ್ಲರಿಗೂ ಹಿರಿಯನಾಗ್ತಾನೆ, ವರೇಣ್ಯತ್ವ ಬರ್ತದೆ ಅವನಿಗೆ. ಆ ಒಂದು ದೊಡ್ಡ ಶ್ರೇಷ್ಠತೆ ತನ್ನಷ್ಟಕ್ಕೆ ತಾನೇ ಆ ಜ್ಞಾನದ ಬಲದಿಂದ ಬಂದಿರ್ತದೆ. ಅಂಥವದನ್ನ ಗ್ರಹಿಸಿರ್ತಕ್ಕಂಥವನು, ಗಳಿಸಿರ್ತಕ್ಕಂಥವನು. ಧೂತ ನಿರ್ಧೂತ ಕಲ್ಮಶಾತ್ ಅಂತ ಚಿತ್ತವೃತ್ತಿಗಳಲ್ಲಿ ಮಾಡ್ತಕ್ಕಂಥ ಕೆಲಸಗಳಾಗಿರ್ಬೋದು, ಆಲೋಚನೆಗಳಾಗಿರ್ಬೋದು, ನಡೀತಕ್ಕಂಥ ನಡವಳಿಕೆ ಆಗಿರ್ಬೋದು, ಆ ಎಲ್ಲದರಲ್ಲೂ ಶುದ್ಧಿಯನ್ನು ಕಾಪಾಡಿಕೊಂಡಿರ್ತಕ್ಕಂಥವ್ರು. ಧೂತ ನಿರ್ಧೂತ ಕಲ್ಮಶಾತ್, ಯಾವುದೇ ಕಲ್ಮಶಗಳನ್ನು ಸಂಪೂರ್ಣವಾಗಿ ಬುಡಸಹಿತವಾಗಿ ನಾಶ ಮಾಡಿಕೊಂಡಿರ್ತಕ್ಕಂಥ. ಅಂದ್ರೆ ಅಷ್ಟು ಚಿತ್ತಶುದ್ಧಿ ಇದ್ರೆ ಬ್ರಹ್ಮಜ್ಞಾನ ಆಗ್ತಕ್ಕಂಥದ್ದು. ಕಿಂಚಿತ್ತು ಕಲ್ಮಶ ಇದ್ರೂ ಕೂಡ ಬ್ರಹ್ಮಜ್ಞಾನ ಆಗೋದಿಲ್ಲ. ಹಾಗಾಗಿ ಅವಧೂತನಾಗಿರ್ತಕ್ಕಂಥವನಿಗೆ ಆ ಜ್ಞಾನ ಅಂತಕ್ಕಂಥದ್ರ ಬಲದಿಂದ ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೇರ್ಜನ ಅಂತ ಹೇಳ್ತಾನಲ್ಲ ಭಗವದ್ಗೀತೆಯಲ್ಲಿ ಕೃಷ್ಣ, ಹಾಗೆ ಜ್ಞಾನದ ಬಲದಿಂದ ಎಲ್ಲ ಚಿತ್ತಶುದ್ಧಿಯನ್ನು ಕಾಪಾಡಿಕೊಂಡಿರ್ತಕ್ಕಂಥವನು. ತತ್ವಮಸ್ಯಾದಿ ಲಕ್ಷ್ಯತ್ವ ಅಂತ ವೇದಾಂತದ ಮಹಾವಾಕ್ಯಗಳಲ್ಲಿ ಮೇರು ಸದೃಶವಾಗಿರ್ತಕ್ಕಂಥದ್ದು, ಗುರುವಿನಿಂದ ನೇರವಾಗಿ ಶಿಷ್ಯನಿಗೆ ಅನುಭವಪೂರ್ವಕವಾಗಿ ಅನುಗ್ರಹವಾಗ್ತಕ್ಕಂಥದ್ದು ತತ್ವಮಸಿ ವಾಕ್ಯ. ತತ್ವಮಸಿ ಅಂದ್ರೆ ತತ್ ತ್ವಂ ಅಸಿ ಅಂತಕ್ಕಂಥ ಮೂರು ಶಬ್ದಗಳು. ಅದು ನೀನೇ ಅದೇ ಆಗಿರುವೆ ಅನ್ನೋ ಅರ್ಥವನ್ನು ಕೊಡ್ತಕ್ಕಂಥ, ನೀನೇ ಅದೇ ಆಗಿರುವೆ ಅಂದ್ರೆ ಪರಬ್ರಹ್ಮ ವಸ್ತು ಅಂತ ಏನು ನಿರ್ದೇಶನ ಮಾಡಲ್ಪಟ್ಟಿದೆಯೋ ಅದೇ ನೀನಾಗಿದೆಯಾ ಅಂತ ಹೇಳ್ತಕ್ಕಂಥದ್ದು. ಅದರಲ್ಲಿ ಲಕ್ಷ್ಯಾರ್ಥವನ್ನುಳ್ಳವನು, ಅದನ್ನೇ ಗುರಿಯಾಗಿ ಇಟ್ಕೊಂಡಿರ್ತಕ್ಕಂಥವನು. ಅವನು ಸಾಧನೆ ಮಾಡಿರ್ತಾನೆ, ಸಿದ್ಧಿಯಾಗಿರ್ತದೆ ಅವನಿಗೆ, ತತ್ವಮಸಿ ಜ್ಞಾನ ಆಗಿರ್ತದೆ, ಅಹಂ ಬ್ರಹ್ಮಾಸ್ಮಿ ಜ್ಞಾನ ಆಗಿರ್ತದೆ. ಆದ್ರೂ ಕೂಡ ತನ್ನ ಲಕ್ಷ್ಯವನ್ನು ಕದಲಿಸದೆ ಅದರಲ್ಲೇ ಲೀನವಾಗಿ ಅದರಲ್ಲೇ ನಿರಂತರವಾಗಿರ್ತಕ್ಕಂಥವ್ನು. ಅಂದ್ರೆ ತಾನೇ ಜ್ಞಾನ ಸ್ವರೂಪವಾಗಿ ನಿಂತು ಬಿಟ್ಟಿರ್ತಕ್ಕಂಥವನು, ಜ್ಞಾನದಲ್ಲಿ ನೆಲೆಯಾಗಿ ನಿಂತಿರ್ತಕ್ಕಂಥವನು. ಈ ನಾಲ್ಕು ಲಕ್ಷಣಗಳುಳ್ಳವನು ಅವಧೂತ ಅಂತ ಕರೆಯಲ್ಪಡ್ತಾನೆ ಅಂತ ಆ ಶ್ಲೋಕದ ಅರ್ಥ. ಈಗ ಅಂತ ಒಬ್ಬ ಅವಧೂತ ಮಹನೀಯರ ಸಂಗತಿಯನ್ನ ನಾವು ಈಗ ಮಾತಾಡೋಣ. ಕಳವಿಬಾಗಿ ರಂಗಾವಧೂತರು ಅಂತ. ಕಳವಿಬಾಗಿ ಅಂತಕ್ಕಂಥ ಗ್ರಾಮ ಹಿರಿಯೂರು ಚಳ್ಳಕೆರೆ ಮಧ್ಯದಲ್ಲಿ ಆ ಹರ್ತಿಕೋಟೆ ಯರಬಳ್ಳಿ ಅಂತಕ್ಕಂಥ ಎರಡು ಗ್ರಾಮಗಳು ಬರ್ತಾವೆ. ಆ ಎರಡು ಹಳ್ಳಿಗಳ ಮಧ್ಯೆ ಇರ್ತಕ್ಕಂಥ ಒಂದು ಹತ್ತರಲ್ಲಿ 11 ಆಗಿರ್ತಕ್ಕಂಥ ಒಂದು ಒಣ ಗ್ರಾಮ. ಎಲ್ಲ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಬರಪೀಡಿತ ಪ್ರದೇಶಗಳಂತೆ ಆ ಕಳವಿಬಾಗಿ ಕೂಡ ಒಂದು ಬರಪೀಡಿತವಾದಂಥ ಪ್ರದೇಶ. ಅಲ್ಲಿ ಎಲ್ಲ ಯಥಾ ಪ್ರಕಾರ ಅಲ್ಲಿ ರೈತರಿದ್ದಾರೆ, ಅಲ್ಲಿ ವ್ಯವಸಾಯ ಮಾಡ್ತಾರೆ. ಸ್ವಲ್ಪ ಎರೆ ಭೂಮಿ ಜಾಸ್ತಿ, ಅಲ್ಲಿ ಎಲ್ಲ ಬೆಳೆಗಳಲ್ಲಿ ರೈತರ ಸುಖ ಕಷ್ಟಗಳಿದ್ದ ಹಂಗೆ ಅಲ್ಲಿ ಶ್ರಮಜೀವಿಗಳಾಗಿರ್ತಕ್ಕಂಥ ರೈತರು ಅವಸ್ಥೆ ಪಡ್ತಿರ್ತಾರೆ. ಅವ್ರ ಜೀವನವನ್ನ ತಮ್ಮ ಪ್ರತಿನಿತ್ಯದ ತಾಪತ್ರಯಗಳೊಂದಿಗೆ ನಿರ್ವಹಣೆ ಮಾಡ್ಕೊಂತ ಅಂತ ಒಬ್ಬ ರೈತರ ಮಗನಾಗಿ ರಂಗಪ್ಪ ಅವರು ಜನಿಸ್ತಾರೆ. ಇವರು ಒಕ್ಕಲಿಗ ಸಮುದಾಯದವರು. ಆ ಒಕ್ಕಲಿಗರಲ್ಲಿ ಒಳಕಲ್ ಬೆಡಗು ಅಂತ ಒಂದು ಬೆಡಗು, ಅದು ಆ ಒಳಕಲ್ ಬೆಡಗಿನ ಮಂತನದಲ್ಲಿ ಹುಟ್ಟಿರ್ತಾರೆ ಅವರು. ಈ ಕಳವಿಬಾಗಿ ಬಗ್ಗೆ ಇನ್ನೊಂಚೂರು ಲೊಕೇಶನ್ ಹೇಳ್ತೇನೆ ನಿಮ್ಗೆ. ಚಳ್ಳಕೆರೆ ಹಿರಿಯೂರು ಮಧ್ಯದಲ್ಲಿ, ಅಂದ್ರೆ ಚಳ್ಳಕೆರೆಯಿಂದ ಹಿರಿಯೂರು ಹೆದ್ದಾರಿಗೆ ಕನೆಕ್ಟ್ ಆಗ್ತಕ್ಕಂಥ ರಸ್ತೆಯಲ್ಲಿ, ಈಗ ಅದು ಶ್ರೀರಂಗಪಟ್ಟಣ ಬೀದರ್ನ ಒಂದು ರಾಷ್ಟ್ರೀಯ ಹೆದ್ದಾರಿ ಆಗಿದೆ, ಹೆದ್ದಾರಿಯಾಗಿ ಈಗ ಡೆವಲಪ್ ಆಗಿದೆ. ಆ ರಸ್ತೆಯಲ್ಲಿ ಹರ್ತಿಕೋಟೆ ಮತ್ತು ಯರಬಳ್ಳಿ ಅಂತ ಎರಡು ಹಳ್ಳಿ ಬರ್ತವೆ. ಅದು ಹಿರಿಯೂರಿಂದ 18-20 ಕಿಲೋಮೀಟರ್ ಅಂತರದಲ್ಲಿರುತ್ತೆ. ಆ ಚಳ್ಳಕೆರೆಯಿಂದ ಕೂಡ ಸರಿಸುಮಾರು ಅಷ್ಟೇ ಅಂತರದಲ್ಲಿದೆ ಅದು. ಆ ಎರಡು ಗ್ರಾಮಗಳ ಮಧ್ಯದಲ್ಲಿ ಕಳವಿಬಾಗಿ ಅಂತಕ್ಕಂಥ ಒಂದು ಗೇಟ್ ಬರ್ತದೆ. ಆ ಗೇಟ್ನಲ್ಲಿ ನಾವು ಪಶ್ಚಿಮಕ್ಕೆ, ರಸ್ತೆಯಲ್ಲಿ ಇಳಿದು ಪಶ್ಚಿಮಕ್ಕೆ ಒಂದು ಸುಮಾರು 1-2 ಕಿಲೋಮೀಟರ್ ಹೋಗ್ಬೇಕು. ಹೋದ್ರೆ ಆ ಕಳವಿಬಾಗಿ ಅಂತಕ್ಕಂಥ ಊರು ಸಿಗ್ತದೆ.
ಈ ಕಳವಿಬಾಗಿಯನ್ನು ಬಿಟ್ಟು ಪಶ್ಚಿಮಕ್ಕೆ ಮತ್ತೆ ಹಾಗೆ ಇನ್ನೊಂದು ಕಿಲೋಮೀಟರ್ ಹೋದ್ರೆ ರಂಗಾವಧೂತರು ಮತ್ತು ಅವರ ಗುರುಗಳಾದ ತಿಪ್ಪೇಸ್ವಾಮಿ ಅಂತಕ್ಕಂಥವ್ರು, ಅವರ ಶಿಷ್ಯರೊಬ್ಬರು ಮುಸ್ಲಿಂ ಶಿಷ್ಯ ಗರೀಬ್ ಸಾಬ್ ಅಂತ ಹೇಳಿ, ಗರೀಬ್ ಸಾಬ್ ಅನ್ನೋರ್ದು ಮೂರು ಜನದ ಸಮಾಧಿಗಳಿರುವ ಒಂದು ಕಟ್ಟಡವನ್ನ ನೋಡ್ತೇವೆ ನಾವು. ಅದು ರಂಗಾವಧೂತರ ಖಾಸಗಿ ಜಮೀನಿನಲ್ಲಿರ್ತಕ್ಕಂಥದ್ದು. ನೋಡಿ, ನಾವು ಹಿಂದೂ ಮುಸ್ಲಿಂ ಜಗಳ ಆಡ್ಕೊಂಡು ಈಗ ಕಿತ್ತಾಡ್ಕೊಂಡು ಬಡ್ದಾಡ್ಕೊಂಡು ಇನ್ನೂ ಒದ್ದಾಡ್ತಾ ಇದೀವಿ. ಆದ್ರೆ ರಂಗಾವಧೂತರ ಕಾಲದಲ್ಲೇನೆ ಅವರು ತಮ್ಮ ಶಿಷ್ಯನಾದ ಗರೀಬ್ ಸಾಬಿಯನ್ನ ತಮ್ಮ ಗುರುಗಳಾದ ತಿಪ್ಪೇಸ್ವಾಮಿ ಅವರನ್ನ ಪಕ್ಕದಲ್ಲೇ ಇಟ್ಟುಕೊಂಡು ಸಮಾಧಿಸ್ಥರಾಗಿದ್ದಾರೆ. ಆ ರಂಗಾವಧೂತರ ಸಮಾಧಿಯ ಪಕ್ಕದಲ್ಲೇ ಅವರ ಶಿಷ್ಯಂದು ಸಮಾಧಿ ಇದೆ, ಅವರ ಗುರುಗಳದ್ದು ಸಮಾಧಿ ಇದೆ. ಅವರ ಗುರುಗಳು ತಿಪ್ಪೇಸ್ವಾಮಿ ಅವರು, ಅವರ ಶಿಷ್ಯ ಗರೀಬ್ ಸಾಬಿ ಅಂತ. ನಾವು ಹಿಂದೂ ಮುಸ್ಲಿಂ ಗಲಾಟೆ ಮಾಡ್ಕೊಂಡು ಬಡದಾಡ್ತೀವಿ, ಅವರು ಆನಂದವಾಗಿ ಅಲ್ಲಿ ಆ ಹಿಂದೂ ಶಿಷ್ಯ ಗುರುವಿನ ಪಕ್ಕದಲ್ಲಿ ಮುಸ್ಲಿಂ ಶಿಷ್ಯ ಆನಂದವಾಗಿ ಮಲಗಿದ್ದಾನೆ. ಇಂಥ ಒಂದು ಅಪರೂಪವಾದಂತಹ ಸಮಾಧಿ ಇದೆ. ಆ ಸಮಾಧಿಯ ಮುಂದ್ಗಡೆ ರಂಗಾವಧೂತರು ತಮ್ಮ ಕಾಲದಲ್ಲಿ ತೆಗೆಸಿದಂತ ಒಂದು ಸೇದು ಬಾವಿ ಇದೆ, ಓಪನ್ ವೆಲ್. ಅಲ್ಲಿ ಕೆಲವಾರು ಮರಗಳು ಬೆಳೆಸಿದ್ದಾರೆ, ನೆರಳಿದೆ. ವಿಶೇಷ ಏನು ಅಂದ್ರೆ ಅಲ್ಲಿ ಯಾವುದೇ ಒಂದು ಆಶ್ರಮವಾಗಲಿ ಅಥವಾ ಬಂದವರಿಗೆ ಒಂದು ತಂಗುದಾಣವಾಗಲಿ ಇಲ್ಲ. ಈ ಅವ್ರ ಮೂರು ಸಮಾಧಿ ಇರ್ತಕ್ಕಂಥ ಕಟ್ಟಡವನ್ನು ಬಿಟ್ಟರೆ ಬೇರೆ ಯಾವುದೇ ಕಟ್ಟಡಗಳು ಇಲ್ಲ. ಈಗಲೂ ಕೂಡ ಭಜನೆ ಕಾರ್ಯಕ್ರಮಗಳು ಅದು ಇದು ಮಾಡಿದ್ರೆ ಆ ಬೈಲ್ನಲ್ಲಿ ಮಾಡ್ತಾರೆ. ಅಲ್ಲೊಂದು 2 ಎಕರೆ ಜಮೀನನ್ನ ರಂಗಾವಧೂತರು ಈ ಸತ್ಕಾರ್ಯಕ್ಕಾಗಿ ಮತ್ತು ಆಶ್ರಮಕ್ಕಾಗಿನೇ ಅವ್ರ ಕಾಲದಲ್ಲೇನೆ ವಿಲ್ ಮಾಡಿ ಬರೆದಿಟ್ಬಿಟ್ಟಿದ್ದಾರೆ. ಹಾಗಾಗಿ ಅದರಲ್ಲಿ ಯಾವುದೇ ತೊಂದರೆ ತೊಡಕುಗಳಿಲ್ಲ. ಅಲ್ಲಿ ಏನು ಕಾರ್ಯಕ್ರಮಗಳು ಮಾಡ್ಲಿಕ್ಕೆ ಒಂದು ನೆರಳನ್ನೇ ಆಸರೆ ಮಾಡ್ತಾ ಇಲ್ಲ, ಅದೊಂದು ಆಗ್ಬೇಕಾಗಿದೆ. ಇದು ಅಲ್ಲಿ ಕಾಣತಕ್ಕಂಥದ್ದು ಒಂದು ಸ್ಥೂಲವಾದಂತಹ ಸಂಗತಿ. ರಂಗಾವಧೂತರು ಅವರ ತಂದೆ ಹೆಸರು, ತಾಯಿ ಕೆಂಚಮ್ಮ ಅಂತ, ತಂದೆ ದಾಸಪ್ಪ ಅಂತ. ದಾಸಪ್ಪ ಕೆಂಚಮ್ಮ ಇವರಿಗೆ ರಂಗಾವಧೂತರು ಒಬ್ಬರೇ ಮಗ. ಸುಮಾರು ಇವರ ಕಾಲ 1880ರಿಂದ 1950ರ ಮಧ್ಯಂತರದಲ್ಲಿ ಇವರು ಅವತಾರ ಮಾಡಿದ್ದಾರೆ. ಇವರು ಚಿಕ್ಕಂದಿನಿಂದಾನೂ ಕೂಡ ಆಧ್ಯಾತ್ಮದಲ್ಲಿ ಆಸಕ್ತಿ ಉಳ್ಳವರು. ಇವರ ಕಾಲದಲ್ಲಿ ಶಾಲೆಯ ಸೌಲಭ್ಯಗಳು ಕಡಿಮೆ, ಆದ್ರೂ ಕೂಡ ಒಂದು ಕೂಲಿ ಮಟ್ಟದಲ್ಲಿ ಇವರು ಒಂದಿಷ್ಟು ವಿದ್ಯಾಭ್ಯಾಸ ಮಾಡಿದ್ದಾರೆ. ಅಕ್ಷರಸ್ಥರು ಇವರು, ವಿದ್ಯೆ ಇತ್ತು, ಆ ಬರವಣಿಗೆ ಮಾಡುವಂತ ಓದುವಂತ ಮಟ್ಟಿಗೆ ವಿದ್ಯಾಭ್ಯಾಸ ಆಗಿತ್ತು. ಬಹುಶಃ ಅವರೊಂದು 4-5 ವರ್ಷ 7-8 ವರ್ಷ ವಿದ್ಯಾಭ್ಯಾಸ ಮಾಡಿರ್ಬಹುದು. ಒಂದು ಪುಸ್ತಕದ ಮೇಲೆ ರಂಗಪ್ಪನ ಪುಸ್ತಕವು ಅಂತ ಬರೆದಿದ್ದು ನಾನು ಕಣ್ಣಾರೆ ನೋಡಿದ್ದೀನಿ. ರಂಗಾವಧೂತರ ಸ್ವಹಸ್ತಾಕ್ಷರದಿಂದ ಬರೆಯಲ್ಪಟ್ಟಂಥದ್ದು.
ಇದು ರಂಗಪ್ಪನ ಪುಸ್ತಕವು ಅಂತ ಬರೆದಿತ್ತು. ಆ ಪುಸ್ತಕ ನಾನು ನೋಡಿದೆ. ರಂಗಾವಧೂತರು ಅವರ ಗುರುಗಳು ತಿಪ್ಪೇಸ್ವಾಮಿ ಅಂತ ಹೇಳಿ, ಅದು ಪರಶುರಾಂಪುರದವರು ಅಂತ ಹೇಳ್ತಾರೆ. ಚಳ್ಳಕೆರೆ ತಾಲೂಕಿನ ಪರಶುರಾಂಪುರ ಗ್ರಾಮದಲ್ಲಿ ಒಬ್ಬ ಅಧ್ಯಾತ್ಮ ಸಾಧಕರಿದ್ದರು. ಅವರು ರಂಗಾವಧೂತರಿಗೆ ಶಿಷ್ಯನಾಗಿ ಅಂತರಂಗದ ಶಿಷ್ಯನನ್ನಾಗಿ ಮಾಡಿಕೊಂಡು ಅವರಿಗೆ ಉಪದೇಶವನ್ನು ಕೊಟ್ಟು ಸಾಧನೆಯಲ್ಲಿ ಅವರು ಜೊತೆಗೆ ತೊಡಗಿ ಯೋಗ ಸಾಧನೆಯಲ್ಲಿ ಮತ್ತು ಅಧ್ಯಾತ್ಮ ಸಾಧನೆಯಲ್ಲಿ ಅವರು ಪೂರಕವಾಗಿ ಅವ್ರ ಜೊತೆಗೆ ನಿಂತಿದ್ರು. ರಂಗಾವಧೂತರು ಆಗ ರಂಗಪ್ಪನವರು ಆಗಿನ ಅವಧೂತ ಸ್ಥಿತಿ ಪ್ರಾಪ್ತವಾಗಿರಲಿಲ್ಲ. ಇವರ ಶಿಷ್ಯತ್ವ ಮಾಡಿಕೊಂಡಾಗ ಅವರು ಅತ್ಯಂತ ಆರ್ತವಾಗಿ ಅತ್ಯಂತ ಪ್ರೀತಿಯಿಂದ ತಮ್ಮ ಗುರುಗಳನ್ನ ನನ್ನ ಜೊತೆಗೆ ಇರಬೇಕು ಅಂತ ಹೇಳಿ ಬೇಡ್ಕೊಂಡಾಗ ಆ ಗುರುಗಳಿಗೂ ಬಹುಶಃ ಹಿಂದೆ ಮುಂದೆ ಏನೂ ಇರ್ಲಿಲ್ಲ ಅಂತ ಕಾಣುತ್ತೆ. ಯಾಕೆಂದ್ರೆ ತೀವ್ರ ವೈರಾಗ್ಯಶಾಲಿಗಳಾಗಿದ್ದರು. ಅವರ ಕುಟುಂಬದ ವರ್ಗದ ಬಗ್ಗೆ, ಅವರ ಸಂಸಾರದ ಸ್ಥಿತಿಗಳ ಬಗ್ಗೆ ಏನು ಮಾಹಿತಿ ಸಿಗ್ತಾ ಇಲ್ಲ. ಹಾಗಾಗಿ ಅವರು ಕೂಡ ರಂಗಪ್ಪನವ್ರ ಜೊತೆಗೆ ಕಳವಿಬಾಗಿಯಲ್ಲೇ ಬಂದು ರಂಗಪ್ಪನವ್ರ ಜೊತೆಗೆ ಇದ್ದುಕೊಂಡು ಗುರು ಶಿಷ್ಯರು ಒಂದೇ ಹತ್ರ ಜೊತೆಯಲ್ಲೇ ಆಧ್ಯಾತ್ಮ ಸಾಧನೆ ಮಾಡಿ ಸಿದ್ಧಿಯನ್ನು ಹೊಂದಿದ್ರು ಅಂತ ನನಗೆ ಅನ್ನಿಸ್ತದೆ. ಇವರ ಶಿಷ್ಯ ಗರೀಬ್ ಸಾಬ್ ಅಂತ ಹೇಳಿ ರಂಗಾವಧೂತರು ಒಂದು ಅವಧೂತ ಸ್ಥಿತಿಯಲ್ಲಿ ಒಂದು ಹಂತಕ್ಕೆ ಬಂದಾಗ ತಿಪ್ಪೇಸ್ವಾಮಿಗಳು ಬಹುಶಃ ಆ ಹಂತದಲ್ಲಿ ದೇಹ ಬಿಟ್ಟರು ಅಂತ ಕಾಣುತ್ತೆ. ಅವರ ಸಮಾಧಿಯನ್ನ ಮೊದಲು ರಂಗಾವಧೂತರು ಅವರ ಹೊಲದಲ್ಲೇ, ಆ ನಾನು ಹೇಳಿದ ಕಟ್ಟಡದಲ್ಲೇ ಅವರ ಸಮಾಧಿಯನ್ನು ಮಾಡ್ತಾರೆ. ಮಾಡಿ ಆ ಸಮಾಧಿಯ ನಂತರ ಆ ಕಟ್ಟಡ ಕಟ್ಟಿಸ್ತಾರೆ. ಕಟ್ಟಿಸಿದ ಮೇಲೆ ಇವರು ಸಾಧನೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ. ಅವಧೂತ ಸ್ಥಿತಿ ಪ್ರಾಪ್ತವಾಗಿದ್ದರಿಂದ ಇವರಿಗೆ ವಿಧಿ ನಿಷೇಧಗಳ ಹಂಗಿಲ್ಲ. ಇವರು ಗಾಂಜಾ ಸೇರ್ತಿದ್ರು, ಇವರು ಹೆಂಡ ಕುಡಿತಿದ್ರು. ಹೆಂಡ ಅಂದ್ರೆ ಆಗ ಶಾಂಭವಿ ಅಂತ ಕರೀತಾರೆ ಅವರು. ಸಾಮಾನ್ಯವಾಗಿ ಈ ದೇವಿ ಉಪಾಸಕರು ಈ ವೇದಾಂತ ಅವಧೂತದ ಪರಂಪರೆಯಲ್ಲಿ ದೇವಿ ಉಪಾಸನೆಯು ಕೂಡ ಪ್ಯಾರಲಲ್ ಆಗಿ ಮಾಡ್ಕೊಂತ ಹೋಗ್ತಾರೆ ಕೆಲವರು. ಹಾಗಾಗಿ ಅದನ್ನ ಶಾಂಭವಿ ಅಂತ ಕರೀತಾರೆ. ಅದನ್ನು ಸೇವನೆ ಮಾಡ್ತಾ ಇದ್ರು ಅಂತ ಕಾಣುತ್ತೆ. ಒಟ್ಟಲ್ಲಿ ವಿಧಿ ನಿಷೇಧಗಳಿಲ್ಲದೆ ಇವರು ಆಧ್ಯಾತ್ಮ ಸಾಧನೆಯನ್ನು ಮಾಡಿಕೊಂಡು ಸಿದ್ಧರಾಗಿದ್ದರು. ಇವರು ಶಿಷ್ಯ ಗರೀಬ್ ಸಾಬ್ ಅಂತ ಹೇಳಿ ಮುಸ್ಲಿಂ. ಆ ಮುಸ್ಲಿಂನಲ್ಲಿ ಅವರು ಪಿಂಜಾರ ಅಥವಾ ನದಾಫ್ ವರ್ಗಕ್ಕೆ ಸೇರಿದವರು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಅಷ್ಟೊಂದು ಡೀಟೇಲ್ಸ್ ಗೊತ್ತಿಲ್ಲ. ಅದೇನೇ ಇರ್ಲಿ, ಅವರು ಮುಸ್ಲಿಂ. ಎಂಥದ್ದು ಅವ್ರ ಸ್ವಭಾವ ಅಂದ್ರೆ, ಆತ ಅದೇ ಕಳವೆಬಾಗಿ ಊರಿನವರು. ಬಹಳ ಗರೀಬ್ ಸಾಬನ್ನ ಹೆಸರಿಟ್ಕೊಂಡ್ರೆ ಅವರು ಅಕ್ಷರಶಃ ಗರೀಬನೇ. ತೊಟ್ಟುಕೊಳ್ಳೋದು ಒಂದು ಜೊತೆ ಬಟ್ಟೆ ಬಿಟ್ರೆ ಎರಡನೇ ಬಟ್ಟೆ ಇಲ್ದಂತ ಬಡವ, ಸಂಸಾರಿಕ. ಆ ಸಂಸಾರವನ್ನ ಅದು ಹೆಂಗೆ ತೂಗಿಸ್ತಿದ್ರು, ಅದು ಹೆಂಗೆ ಮೇಂಟೈನ್ ಮಾಡ್ತಿದ್ರು, ಆ ಸಂಸಾರವನ್ನ ಹೇಗೆ ನಿರ್ವಹಣೆ ಮಾಡ್ತಿದ್ರು ಅದು ಯಾರಿಗೂ ಗೊತ್ತಿಲ್ಲ. ಬಹುಶಃ ನಮ್ಗೆ ಅಂದಾಜಾಗುತ್ತೆ ಇಂಥವ್ರ ಸ್ಥಿತಿ ಎಲ್ಲ ಯಾವ ಪರಿಸ್ಥಿತಿ ಆಗಿರ್ಬೋದು, ಅವ್ರ ಹೆಂಡ್ರು ಮಕ್ಕಳ ಕತೆ ಏನಾಗಿರ್ಬೋದು ಅಂತ ಗೊತ್ತಾಗುತ್ತೆ. ಅತ್ಯಂತ ಕಷ್ಟವಾದಂತ ಪರಿಸ್ಥಿತಿಗಳಲ್ಲಿ ಜೀವನ ಮಾಡ್ತಾ ಇದ್ದಂಥವ್ರು. ಆದರೆ ಗುರುವನ್ನು ಎಡೆಬಿಡದೆ ಅನುಸರಿಸಿದಂತ ಒಬ್ಬ ನಿಷ್ಠಾವಂತ ಶಿಷ್ಯ. ಗುರುವಿನ ಮಾತು ಅಂದ್ರೆ ವೇದ ವಾಕ್ಯ, ಅದನ್ನು ಬದಲಾಯಿಸೋ ಪ್ರಶ್ನೆನೇ ಇಲ್ಲ. ಅಷ್ಟೊಂದು ತೀವ್ರವಾದಂತ ಸಾಧಕ. ಇವನ ಸಾಧನೆಯನ್ನು ನೋಡಿ ರಂಗಾವಧೂತರು ಇವನ ತಮ್ಮ ಮನೆಯಲ್ಲಿ ಬಹುತೇಕ ಇಟ್ಕೊಂಡಿರ್ತಿದ್ರು. ಆತ ಮನೆಗೆ ಸಾಮಾನ್ಯವಾಗಿ ಹೋಗೋನು. ರಂಗಾವಧೂತರು ಒಂದಿಷ್ಟು ವ್ಯವಸಾಯವನ್ನು ಮಾಡ್ಕೊಂತ ಇದ್ದಿದ್ರಿಂದ ಆ ವ್ಯವಸಾಯದಲ್ಲಿ ಬಂದಂತ ಅಷ್ಟು ಇಷ್ಟು ಕಾಳು ಕಡಿಗಳನ್ನ ಅವನಿಗೂ ಕೊಡ್ತಾ ಇದ್ರು. ಅವನು ಜೀವನಕ್ಕೆ ಒಂದ್ ಸ್ವಲ್ಪ ಎಷ್ಟು ಕನಿಷ್ಠ ಮಟ್ಟವಾದ ಜೀವನ ಸಾಗಿಸಕ್ ಸಾಧ್ಯವೋ ಅಷ್ಟರ ಮಟ್ಟಿಗೆ ಮಾಡ್ಕೊಂತ ಗುರುಗಳ ಸೇವೆ ಮಾಡ್ಕೊಂತ ಇದ್ದ. ಆತನಿಗೆ ಅನೇಕ ಸಿದ್ಧಿಗಳಾಗಿದ್ವು. ಆದ್ರೆ ಆ ಸಿದ್ಧಿಯನ್ನು ಆತನ ದೇಹ ಬಿಡುವ ತನಕ ಯಾವ ಕಾರಣಕ್ಕೂ ಯಾವ ಪ್ರಸಂಗಕ್ಕೂ ಬಳಸಲಿಲ್ಲ ಆತ, ತೋರಿಸ್ಕೊಳ್ಳೇ ಇಲ್ಲ. ಅವನಿಗೇನು ಗುರುವಿನ ಪಾದ ಬಿಟ್ರೆ ಬೇರೆ ಏನು ಇಲ್ಲ ಅಂತ ಶಿಷ್ಯ ಅವನು. ರಂಗಾವಧೂತರು ಅವನು ಅಂಗಿ ಹರಿದಿದ್ರೆ ಪದೇ ಪದೇ ಗಂಟಾಕಳನು, ಹೊಲಿಯಕ್ ದಾರ ಕೂಡ ಇಲ್ಲ. ಆ ಹರಿದ ಅಂಗಿಗೆ ಎಲ್ಲಿ ಹರಿಯುತ್ತೋ ಅಲ್ಲೊಂಚೂರು ಗಾಯ ಮಾಡ್ಬಿಟ್ಟು ಅದನ್ನ ಗಂಟು ಹಾಕೊಂಡ್ಬಿಡೋದು, ಅದು ಇನ್ನೊಂದು ತೂತಾಗೋದು. ಹಿಂಗಾಗಿ ಅವನ ಅಂಗಿ ತುಂಬಾ ತೂತೆ. ರಂಗಾವಧೂತರು ಒಂದ್ಸಾರಿ ಕೇಳಿರೋ ಅವನು, ಅಲ್ಲೋ ರಂಗ ಗರೀಬ, ನಾನೇನೋ ವೇದಾಂತ ಹೇಳ್ತಾ ಇದ್ದೇನೆ, ಬೋಧ ಮಾಡ್ತಾ ಇದ್ದೇನೆ, ನೀನ್ ಅಂಗಿ ಹರಿದಂಗಿ ಗಂಟಾಕಿ ಅಂತಿದೆಯಲ್ಲ, ಏನ್ ಮಾಡ್ತಾ ಇದ್ದೀನಿ ನೀನು? ಒಂದ್ಸಾರಿ ಅವರು ಗಾಂಜಾ ಸೇದಿ ನಿಶಾದಲ್ಲಿದ್ರು. ಆ ಅಮಲಿನಲ್ಲಿ ಆನಂದದಲ್ಲಿ ಅವರು ಆ ತರ ಕೇಳಿದ್ರು. ಅದಕ್ಕೆ ಅವನು ಗರೀಬ್ ಸಾಬ್ ಒಂದ್ ಮಾತು ಹೇಳ್ತಾನೆ, ಹೇಳಿದ್ದು ಕೇಳಿದ್ದು ಒಂದ್ ಗಂಟು ಹಾಕೊಂಡ್ಮೇಲೆ ಮಿಕ್ಕಿದ್ದೆಲ್ಲ ಬರೀ ಬೈಲೇ ಅಲ್ಲನಪ್ಪ ಅಂತ. ಬಟ್ಟೆ ತೂತು ಬಿದ್ದು ಬೈಲಾಯ್ತಲ್ಲ ಅಂತ ರಂಗಾವಧೂತರು ಕೇಳಿದ್ರೆ, ಹೇಳಿದ್ದು ಕೇಳಿದ್ದು ಒಂದ್ ಗಂಟೆ ಆದ್ಮೇಲೆ ಉಳಿದದ್ದೆಲ್ಲ ಬರೀ ಬೈಲಲ್ಲೇನಪ್ಪ ಅಂತಾನೆ. ಆ ಮಾತು ಕೇಳಿ ಅವ್ರಿಗೆ ಬಹಳ ಆನಂದ ಆಗ್ಬಿಡುತ್ತೆ. ಅದ್ರ ಅಂತರಾರ್ಥವನ್ನ ಅವರು ವಿಶ್ಲೇಷಣೆ ಮಾಡ್ಕೋತಾರೆ. ಆ ಬಹಳ ಆನಂದ ಆಗ್ಬಿಟ್ಟಲೆ ಸಾಬಿ, ಇವತ್ತು ಗುರುನಾಥ್ ಭಾರಿ ಪ್ರಸನ್ನನಾಗ್ಬಿಟ್ಟದಾನೆ, ಬಹಳ ಆನಂದ ತಗತಾನೆ, ಕೇಳಲೆ ನೀನೇನ್ ಕೇಳಿದಿ ಕೇಳ, ನೀನ್ ಕೇಳಿದ್ದೆ ಕೊಟ್ಬಿಡ್ತಾನೆ ಇವತ್ತು ನಿಮ್ ಗುರುನಾಥ ಅಂತ ಹೇಳು. ಗರೀಬ್ ಸಾಬ್ ಸುಮ್ನೆ ಇರ್ತಾನೆ, ಏನು ಮಾತಾಡೋದಿಲ್ಲ. ಇವ್ರು ಪದೇ ಪದೇ 2-3 ಸಾರಿ ಕೇಳ್ತಾರೆ, ಕೇಳಲೇ ಸಾಬ ಏನ್ ನಿನ್ ಬಡತನ ಹರಿದೋಗ್ತತೆ ಇವತ್ತು ಕೇಳ, ಹರಿದಂಗೆ ಹಾಕೊಂಡು ಬರೀ ವೇದಾಂತ ಮಾತಾಡ್ಕೊಂಡು ಏನ್ ಮಾಡ್ತಿ, ಇವತ್ತು ಸ್ವಾಮಿ ಪ್ರಸನ್ನ ಆಗಿದ್ದಾನೆ ಕೇಳ, ಏನ್ ಕೇಳಿದ್ರು ಕೊಟ್ಬಿಡ್ತಾನೆ ಕೇಳ. ಅವ್ನ್ ಗಳಗಳಗಳ ಅಳುತ್ತಾ ಅವ್ರ ಕಾಲು ಹಿಡ್ಕೊಂಡ್ಬಿಟ್ನಂತೆ. ಬೇಡ ಕಣಪ್ಪ ಬೇಡ ಕಣಪ್ಪ, ಏನು ಕೊಡ್ಬೇಡ ಕಣಪ್ಪ, ನಾನು ನೀನು ಏನೇನು ಕೊಟ್ರೆ ನೀನು ನಾನು ಮರ್ತು ಬಿಡ್ತೀನಿ ಅಂತ ಭಯವಾಗುತ್ ಕಣಪ್ಪ, ಏನು ಕೊಡ್ಬೇಡ, ಈಗ ಇಟ್ಟಂಗೆ ಇಟ್ಕೊಂಡ್ಬಿಡಪ್ಪ ನಾನು ನಿನ್ನ ಹತ್ರ ಅಂತ ಹೇಳಿ ಗಳಗಳಗಳ ಹತ್ಬಿಟ್ಟು ಕಾಲು ಇಟ್ಕೊಂಡ. ಎಂಥ ಶಿಷ್ಯ, ಎಂಥ ಗುರುಗಳು ನೋಡಿ. ಏನಾದ್ರು ಕೊಡಕ್ ಬಂದ್ರೆ ನೀನ್ ಇಷ್ಟಾನುಸಾರ ನಿನ್ನ ಇಚ್ಛೆಯನ್ನು ಏನಿದ್ರು ನಾನು ನೆರವೇರಿಸ್ತೇನೆ ಅಂತ ಹೇಳ್ತಕ್ಕಂಥ ಗುರುವಿದ್ದಾಗ ಏನು ಕೊಡ್ಬೇಡ ಕಣಪ್ಪ, ನೀನೇನೋ ಕೊಟ್ರೆ ನಾನು ನಿನ್ ಮರ್ತು ಬಿಡ್ತೀನಿ ಅಂತ ಭಯವಾಗುತ್ತೆ, ಏನೋ ಕೊಡ್ಬೇಡ, ನಾನು ಇಟ್ಟಂಗೆ ಇದ್ಬಿಡು ಅಂತ ಹೇಳ್ತಾರೆ. ಕುಮಾರವ್ಯಾಸ ಭಾರತದಲ್ಲಿ ಒಂದು ಪದ್ಯ ಬರ್ತದೆ, ಮರೆದನಭ್ಯುದಯದಲ್ಲಿ ನಿನ್ನನ್ನು ನೆನೆವೆನೆ ಮರೆಯನೇಕ, ಮರವನಭ್ಯುದಯದಲ್ಲಿ ನಿನ್ನನ್ನು ಮರೆವನೆ ಏಕಾಂತದಲ್ಲಿ ಅಂತ ಬರ್ತದೆ. ನಿನ್ನ ಕಷ್ಟಗಳಲ್ಲಿ ನಾನು ನಿನ್ನ ಮರೆಯಲ್ಲ, ಸುಖ ಇದ್ರೆ ಮರ್ತು ಬಿಡ್ತೀನಿ ಅಂತ ಕುಂತಿ ಕೇಳ್ತಾಳೆ ಕೃಷ್ಣನ್. ಹಾಗೆ ಕೇಳ್ತಾರ ಅವ್ರು. ಅವಾಗ ನಕ್ ಬಿಡ್ತಾರೆ ರಂಗಾವಧೂತರು, ನಕ್ಬಿಟ್ಟು ಹೇಳ್ತಾರೆ, ಅಲ್ಲಿ ಗರೀಬ, ನೀನ್ ಅಕ್ಷರಶಃ ಗರೀಬನ ಕಣ, ಹೋಗ್ಲಿ ಬಿಡ, ನೀನೇನು ಬೇಡ ಇಟ್ಟಂಗೆ ಇರು ಅಂದ್ರೆ ನಿನ್ ಗುರುಪಾದಲ್ದೆ ಎಲ್ಲ ಬಿಟ್ಟ, ನೀನ್ ಗುರುಪಾದಲ್ದೆ ಇನ್ನೇನ್ ಸಿಗ್ತದಲ್ಲೇ, ಆಗ್ಲಿ ನೀನ್ ಇಲ್ಲೇ ಇದ್ ಬಿಡು ಅಂತ ಹೇಳಿ, ನಿನಗೇನು ನೀನ್ ತಪಸ್ಸು ಮಾಡಿದ್ಯಾ, ಗುರು ಸೇವೆ ಮಾಡಿದ್ಯಾ, ಅದ್ರ ಫಲ ನಿನ್ನ ಮಗನಿಗೆ ಸಿಗ್ತದೆ, ನಿನ್ನ ಮಗನಿಗಾಗ್ಲಿ ಅವನಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಇಟ್ಕೊಂತಾರೆ. ಆ ಗರೀಬ್ ಸಾಬ್ರ ದೇಹ ಬಿಟ್ಟ ಮೇಲೆ ಇವರ ಸಮಾಧಿ ಹತ್ರನೇ ಅವರ ಸಮಾಧಿಯನ್ನು ಮಾಡಿಸ್ಕೊತಾರೆ. ಶಿಷ್ಯನ ಸಮಾಧಿ ಕೂಡ ಅಲ್ಲೇ ಮಾಡ್ತಾರೆ ಭಕ್ತರು. ಆ ಗರೀಬ್ ಸಾಬ್ರ ಮಗ ಕರೀಂಪೀರ್ ಸ್ವಾಮಿ ಅಂತ ಹೇಳಿ, ಕರೀಂಪೀರ್ ಸಾಬ್ ಅಂತ ಹೇಳಿ ಒಬ್ಬ ಹುಡುಗ ಇರ್ತಾನೆ, ಬಹಳ ಚೂಟಿಯಾದವನು. ಅವನು ಯೋಗ ಸಾಧನೆ ಮಾಡ್ತಾನೆ. ಅವನು ಬೇವನಹಳ್ಳಿ ಕರೀಂಪೀರ್ ಸ್ವಾಮಿಗಳು ಅಂತ ಹೆಸರಾಗಿ ಆ ರಾಜಯೋಗವನ್ನ ಅಭ್ಯಾಸ ಮಾಡ್ತಾರೆ. ರಾಜಯೋಗವನ್ನ ಅಭ್ಯಾಸ ಮಾಡಿ ಆತ ಮೈಸೂರಿಗೆ ಬರ್ತಾನೆ. ಮೈಸೂರಿನಲ್ಲಿ ಕೆಲವು ಕಾಲ ಯೋಗ ಸಾಧನೆ ಮಾಡ್ತಾರೆ ಕರೀಂಪೀರ್ ಸ್ವಾಮಿಗಳು. ಆ ಯೋಗ ಸಾಧನೆ ಮಾಡಿದ ಸಂದರ್ಭದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಒಂದು ಅವರ ವೃದ್ಧಾಪ್ಯದಲ್ಲಿ ಒಂದು ಹುಣ್ಣಾಗ್ತದೆ, ವ್ರಣ ಆಗ್ತದೆ. ಆ ಹುಣ್ಣಿಗೆ ಇವರು ಔಷಧಿ ಮಾಡ್ತಾರೆ. ಆಯುರ್ವೇದಿಕ್ ಪಂಡಿತರಾಗಿದ್ರು ಅವರು, ಬೇವನಹಳ್ಳಿ ಪಂಡಿತರು ಅಂತ ಅವ್ರಿಗೊಂದು ಅಡ್ಡ ಹೆಸರು ಇತ್ತು. ಅವರು ಇವರಿಗೆ ಟ್ರೀಟ್ಮೆಂಟ್ ಮಾಡಿ ಆ ಕಾಯಿಲೆಯನ್ನು ವಾಸಿ ಮಾಡ್ತಾರೆ. ಮಾಡಿದಾಗ ಆ ನಾಲ್ವಡಿ ಕೃಷ್ಣರಾಜ ಒಡೆಯರು ಕೇಳ್ತಾರೆ, ನಿನ್ಗೇನ್ ಬೇಕು ಕೇಳು ಅಂತ. ಅವಾಗ ಹೇಳ್ತಾರೆ, ನನಗೊಂದು ಆಶ್ರಮ ಮಾಡ್ಕೊಳಕ್ ಒಂದಿಷ್ಟು ಜಾಗ ಕೊಡಿ ಅಂತ. ಈ ಚಾಮುಂಡಿ ಬೆಟ್ಟದ ಪಾದದ ಬಳಿ ಈಗ ಒಂದು ಆಶ್ರಮವನ್ನ ಅವ್ರು ಮಾಡ್ಕೊಡ್ತಾರೆ. ಚಂದ್ರೋದಯ ಆಯುರ್ವೇದ ಆಶ್ರಮ ಅಂತ ಅವ್ರೊಂದು ಆಶ್ರಮ ಮಾಡ್ಕೊಂಡು ಅಲ್ಲಿ ಕಟ್ಟಡ ಕಟ್ಕೊಂಡು ಕರೀಂಪೀರ್ ಸ್ವಾಮಿಗಳು ಅಲ್ಲಿ ಅಧ್ಯಾತ್ಮ ಬೋಧೆಯನ್ನು ಮಾಡ್ತಾ ಯೋಗ ಸಾಧನೆಯನ್ನು ಮಾಡ್ತಾ ಅನೇಕ ಗ್ರಂಥಗಳನ್ನು ಕೂಡ ಬರೀತಾರೆ ಅವ್ರ. ಅಲ್ಲಿ ಮೈಸೂರಿನಲ್ಲಿ ಇನ್ನೊಂದು ವಿಷಯ ಹೇಳ್ಬೇಕು ನಿಮಗೆ. ಆ ಮೈಸೂರಿನಲ್ಲಿ ಯೂನಿವರ್ಸಿಟಿ ಒಳಗೆ ನಮ್ಮ ಪಕ್ಕದ ಹಳ್ಳಿ ಸೂಗೂರು ಅಂತಿದೆ. ಆ ಸೂಗೂರಿನಲ್ಲಿ ವೀರಣ್ಣ ಅಂತ ಒಬ್ಬ ಹುಡುಗ, ಆ ಹುಡುಗ ಅಲ್ಲಿ ಆಗ ಕಾಲೇಜಿನಲ್ಲಿ ಓದ್ತಾ ಇದ್ದ. ಅವನಿಗೆ ತೀವ್ರ ವೈರಾಗ್ಯ ಬಂದು ಕರೀಂಪೀರ್ ಸ್ವಾಮಿಗಳ ಶಿಷ್ಯನಾಗಿ ಅಲ್ಲಿ ಯೋಗ ಸಾಧನೆಯನ್ನು ಕಲಿತು ಆತ ಕಾಲೇಜ್ ಬಿಟ್ಬಿಟ್ಟು ಯೋಗ ಸಾಧನೆಯಲ್ಲಿ ಒಂದಿಷ್ಟು ಒಂದು ಹಂತಕ್ಕೆ ಬಂದು ಆತ ಅವರ ಶಿಷ್ಯನಾಗಿ ಮದುವೆ ಕೂಡ ಆಗದೆ ಬೆಂಗಳೂರಿನಲ್ಲಿದ್ದಾರೆ. ಅವರು ಬೆಂಗಳೂರಿನಲ್ಲಿದ್ದಾರೆ. ಈಗ ಈ ಹಿರಿಯೂರಿನ ಬೆಂಗಳೂರಿನ ರಸ್ತೆಯ ಮಧ್ಯದಲ್ಲಿ ಇರ್ತಕ್ಕಂಥ ಕಸ್ತೂರಿ ರಂಗಪ್ಪನ ಹಳ್ಳಿ ಅನ್ನೋ ಜಾಗದಲ್ಲಿ ಒಂದು ನಿತ್ಯಾನಂದ ಆಶ್ರಮ ಅಂತ ಒಂದು ಆಶ್ರಮ ಮಾಡಿದ್ದಾರೆ. ಇವರು ವಜ್ರ ಗಣೇಶ್ಪುರಿ ನಿತ್ಯಾನಂದ ಸ್ವಾಮಿಗಳ, ನಿತ್ಯಾನಂದ ಅವಧೂತರ ಶಿಷ್ಯವೃತ್ತಿಯನ್ನು ಕೂಡ ಕೆಲವು ಕಾಲ ಮಾಡಿದವರು ಕರಿಂಪೀರ್ ಸ್ವಾಮಿಗಳು. ಆಮೇಲೆ ಕರಿಂಪೀರ್ ಸ್ವಾಮಿಗಳು ದೇಹ ಬಿಟ್ಟರು, ಅಲ್ಲಿ ಅವರು ಸಮಾಧಿ ಮಾಡಿದ್ದಾರೆ. ಅವರ ಪತ್ನಿಯವರು ಇದ್ರು, ಅವರು ಹಸನ್ ಮಾತಾಜಿ ಅಂತ. ಆ ಹಸನ್ ಮಾತಾಜಿ ಅವರು ಕೂಡ ಅಲ್ಲಿ ಸಾಧನೆ ಮಾಡ್ಕೊಂತ ಇದ್ರು. ಆ ನಮ್ಮ ಸೂಗೂರು ಪುಟ್ವೀರಣ್ಣ ಅನ್ನೋ ಹುಡುಗ ಕೂಡ ಅಲ್ಲಿ ಮ್ಯಾನೇಜ್ಮೆಂಟ್ ನೋಡ್ಕೊಂತ ಬಹಳ ದಿನ ಇದ್ರು. ಇದು ಈಗಲೂ ಕೂಡ ಆಶ್ರಮ ಇದೆ, ಅಲ್ಲಿ ನಡೀತಾ ಇದೆ. ಇದೊಂದು ಸಂಗತಿ. ರಂಗಾವಧೂತರು ಅವರ ಅನೇಕ ಶಿಷ್ಯರನ್ನ ಯೋಗ ಸಾಧನೆಯಲ್ಲಿ ತೊಡಗಿಸಿದ್ರು. ಅವರು ಸಂಸಾರವನ್ನು ಮತ್ತು ವೇದಾಂತವನ್ನು ಎರಡನ್ನೂ ಕೂಡ ಪ್ಯಾರಲಲ್ ಆಗಿ ತಗೊಂಡೋಗಿ ಅತ್ಯಂತ ಸ್ಥಿರವೃತ್ತಿಯಿಂದ ಅವರು ಸಂಸಾರವನ್ನು ಮಾಡ್ಕೊಂಡು ಹೋದ್ರು. ಅವರಿಗೆ ಇಬ್ಬರು ಮಕ್ಕಳು ಅಂತ ಅನ್ನಿಸ್ತದೆ. ಆ ಇಬ್ಬರು ಮಕ್ಕಳಲ್ಲಿ ಒಬ್ರು, ಆ ಇಬ್ಬರು ಮಕ್ಕಳು ಅವರು ಬೇರೆ ಬೇರೆ ಕಡೆ ಅವ್ರು ವ್ಯವಸಾಯ ಮಾಡ್ಕೊಂತ ಇದ್ರು. ಜೊತೆಗೆ ಅವ್ರ ಮೊಮ್ಮಕ್ಕಳು ಚಿದಾನಂದಪ್ಪ ಅಂತ ಹೇಳಿ, ಮತ್ತೆ ಇನ್ನೊಬ್ರು ರಂಗಪ್ಪ ಅಂತಾನೆ ಹೆಸರಿದೆ ಅವ್ರಿಗೆ, ರಂಗಪ್ಪ ಅಂತಾನೆ. ಅವ್ರ ಹೆಂಡತಿ ಭಾಗ್ಯಮ್ಮ ಅಂತ ಅವ್ರು ಇದ್ದಾರೆ ಈಗ. ಅವರು ವಿಶೇಷ ಏನು ಅಂದ್ರೆ, ರಂಗಾವಧೂತರ ಒಂದೆರಡು ತತ್ವ ಪದಗಳನ್ನ ನಮ್ಮಲ್ಲಿ ಬಹಳ ಹಾಡ್ತಾರೆ. ಗುರುವನ್ನು ಸ್ತುತಿಸುವ ಮೊದಲಿನಲ್ಲಿ ವರಪಂಚಾಕ್ಷರಿ ಜಪಿಸುತ್ತಲೇ ಅಂತ ಒಂದು ತತ್ವಪದ ಹಾಡ್ತಾರೆ. ರಂಗಾವಧೂತರ ಪರಂಪರೆ ಅಂತಕ್ಕಂಥದ್ದು, ಸಂಪ್ರದಾಯ ಅಂತಕ್ಕಂಥದ್ದು ಒಂದು ನಡ್ಕೊಂಡು ಬಂತು. ಬಹಳಷ್ಟು ದೂರ ದೂರದ ಹಳ್ಳಿಗಳಲ್ಲಿ ವಿಶೇಷವಾಗಿ ಪರಿಶಿಷ್ಟ ಜಾತಿಯ ಕೆಲವರು ತುಂಬಾ ಸಾಧನೆ ಮಾಡಿ ರಂಗಾವಧೂತರ ಪರಂಪರೆಯನ್ನ ಬೆಳೆಸ್ಕೊಂತ ಬಂದ್ರು. ಅದ್ರ ಪೈಕಿ ನಮ್ಮ ಕಣಜನಹಳ್ಳಿ ಹತ್ತಿರದಲ್ಲಿ ಬೆಜ್ಜಿಹಳ್ಳಿ ಅಂತ ಒಂದು ಊರಿದೆ, ಧರ್ಮಪುರದ ಹತ್ತಿರ. ಆ ಬೆಜ್ಜಿಹಳ್ಳಿಯ ಮಾರಪ್ಪ ಅಂತ ಒಬ್ಬ ಪರಿಶಿಷ್ಟ ಜಾತಿಯ ಒಬ್ಬ ಯುವಕ ಇದ್ದ. ಆತ ಮದುವೆ ಆಗದೆ ರಂಗಾವಧೂತರ ತತ್ವಪದಗಳನ್ನ ಹಾಡ್ಕಂತ ರಂಗಾವಧೂತರ ಸಂಪ್ರದಾಯಕ್ಕೆ ಸೇರ್ ಕಳವಿಬಾಯಿ ಸಂಪ್ರದಾಯ ಅಂತಕ್ಕಂಥದ್ದು ಒಂದು ಸಂಪ್ರದಾಯನೇ ಬೆಳ್ಕೊಂಡು ಬಂತು. ಆ ಕಳವಿಬಾಯಿ ಸಂಪ್ರದಾಯಕ್ಕೆ ಸೇರಿದವನು ಅವನು ಕಣಜನಹಳ್ಳಿಗೆ ವಾರದಲ್ಲಿ 8-10 ದಿನಕ್ಕೊಂದ್ಸಾರಿ ಏಕ್ತಾರಿ ತಗೊಂಡು ತತ್ವಪದಗಳನ್ನ ಹಾಡ್ತಾ ಬರ್ತಾ ಇದ್ದ. ನಮ್ಮ ಮನೆ ಹತ್ರ ಬಂದ್ರೆ ಎರಡು ಪದ್ಯಗಳನ್ನ ಆತ ಕಂಡೀಷನ್ ಆಗಿ ಹಾಡ್ಲೇಬೇಕು. ಹಾಡಿ ನಾನು ಕೊಡುವಂತ ಆತನ ಕಾಣಿಕೆಯನ್ನು ಇಸ್ಕೊಂಡು ಹೋಗ್ಬೇಕು. ಇಂಥದ್ದೊಂದು ಪದ್ಧತಿ ಬಹಳ ದಿನ ನಡೀತು. ಕಡು ಬಡವ ಆತ ಕೂಡ. ಆತನಿಗೊಂದು ಮಾಸಾಶನ ಮಾಡಿಸಿದ್ವಿ ನಾನು, ನಮ್ಮ ಸ್ನೇಹಿತರು MG Rangaswamy ಅಂತ ಹೇಳಿ ಒಬ್ಬ ಸಾಹಿತಿ, ಒಬ್ಬ ಕಾಲೇಜ್ ಲೆಕ್ಚರರ್. ಅವನಿಗೆ ಆರ್ಡರ್ ಬಂದ ಬರೋದಕ್ಕೆ 8 ದಿನ ಮುಂಚೆ ಆತ ದೇಹ ಬಿಟ್ಟ. ಆತ ದೇಹ ಬಿಟ್ಟ 8 ದಿನಕ್ಕೆ ಆರ್ಡರ್ ಬಂತು. ನೋಡಿ ಹೆಂಗಿರ್ತದೆ ವಿಪರ್ಯಾಸ, ಭಗವಂತನ ಇಚ್ಛೆ ಹೆಂಗಿರುತ್ತೆ ಅಂದ್ರೆ ಅಂತ ಸಾಧಕರಿಗೆ ಕೂಡ ಅನುಕೂಲ ಮಾಡಬಾರ್ದು ಅಂತಲೇ ಭಗವಂತನ ಇಚ್ಛೆ ಇರ್ತದೋ ಏನೋ. ರಂಗಾವಧೂತರ ಮನೆಗೆ ಹೋದ್ವಿ. ಆ ಹೋದಾಗ ಅವರ ಅನೇಕ ವಸ್ತುಗಳಿದಾವೆ, ಬಹಳ ಕುತೂಹಲಕರವಾದಂತ ವಸ್ತುಗಳು. ಆ ವಸ್ತುಗಳನ್ನ ನಾವು ಕೇಳಿದ್ರೆ ಅವರ ಮೊಮ್ಮಗ ಚಿದಾನಂದಪ್ಪ ಅಂತ ಹೇಳಿ ಆತ ಒಂಥರ ವಿಕ್ಷಿಪ್ತ ಮನುಷ್ಯ ಆತ, ಯಾರಿಗೂ ಅದನ್ನೆಲ್ಲ ತೋರಿಸೋರಲ್ಲ, ಕೊಟ್ಟವರಲ್ಲ. ಯಾಕಂದ್ರೆ ಆತನಿಗೆ ಒಂದು ಅಪನಂಬಿಕೆ ಇತ್ತು. ಏನು ಅಂದ್ರೆ, ಈ ಸಾಧು ಸಂತರು ಬಂದ್ರೆ ಅವ್ರ ಕಾಯವಾಚ ಮನಸ್ಸ ಕರೆಕ್ಟಾಗಿ ಇರ್ತಾರೋ ಇಲ್ವೋ, ಅವ್ರು ಈ ವಸ್ತುಗಳನ್ನೆಲ್ಲ ಹಾಳು ಮಾಡಕ್ಕೆ ಬರ್ತಾರೆ ಏನೋ ಅಂತಕ್ಕಂಥ ಒಂದು ಮನೋಭಾವ. ತುಂಬಾ ಕಟುವಾಗಿ ಅಂಥವ್ರನ್ನೆಲ್ಲ ಪರೀಕ್ಷೆಗೆ ವಿಮರ್ಶೆಗೆ ಒಳಪಡಿಸ್ತಕ್ಕಂಥ ಒಂದು ಸ್ವಭಾವದವನು. ಹಾಗಾಗಿ ಅಲ್ಲಿ ಅನೇಕ ಸುಧಾರಣೆಗಳು ಮಾಡ್ಬೇಕು ಅಂತ ಬಂದವರು ಕೂಡ ಆತನ ಎದುರಿಗೆ ನಿಲ್ಲಲಾರದೆ ಆತ ಕೇಳ್ತಕ್ಕಂಥ ಕೆಲವು ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಾರೆ ವಾಪಸ್ ಹೋಗ್ಬಿಡೋರು. ಅಲ್ಲಿ ಡೆವಲಪ್ಮೆಂಟ್ ಏನು ಆಗ್ಲೇ ಇಲ್ಲ ಕೊನೆ ತನಕ. ಅವರು ಇನ್ನೊಬ್ಬ ಮಗ, ಇನ್ನೊಬ್ಬ ಮೊಮ್ಮಗ ರಂಗಪ್ಪ ಅಂತ, ಆತ ಮುಗ್ಧ ಸ್ವಭಾವ. ಆತನ ಹುಟ್ಟು ಹೇಗೆ ಅಂದ್ರೆ, ಆ ರಂಗಾವಧೂತರಿಗೆ ಬೆನ್ನಿನ ಮೇಲೆ ಹುಲಿಯ ತರ ಪಟ್ಟೆ ಇರುವಂತ ಕೂದಲಿನ ರಚನೆ ಇತ್ತಂತೆ. ಬೆನ್ನು ಪೂರ್ತಿ, ಇಡೀ ಬೆನ್ನು ಪೃಷ್ಠಭಾಗದಿಂದ ಕುತ್ತಿಗೆ ತನಕ ತೆಂಗಿನ ಗರಿ ಬಂದಂಗೆ ಕೂದಲುಗಳು ಆ ತರ ಇದ್ದು ರಂಗಾವಧೂತರಿಗೆ ಆ ತರ ಇತ್ತಂತೆ. ಹಾಗಾಗಿ ಹುಟ್ಟುತ್ತಿದ್ದಂಗೆ ಆ ಕೂದಲುಗಳು ಇದ್ದಿದ್ರಿಂದ ಆತನಿಗೆ ರಂಗಪ್ಪ ಅಂತಾನೆ ಹೆಸರಿಟ್ರು ಅಂತ ಹೇಳ್ತಾರೆ. ಅವರ ಮನೆಯಲ್ಲಿ ರಂಗಾವಧೂತರ ವಿಶೇಷ ಏನು ಅಂದ್ರೆ, ಒಂದೆರಡು ಭಿತ್ತಿಪತ್ರಗಳು ಸಿಕ್ಕು. ದೊಡ್ಡದಾಗಿ ಬಟ್ಟೆಯನ್ನು ಅಂಟಿಸಿ ಪೇಪರ್ನಲ್ಲಿ ಬರೆದು ಸಿದ್ಧ ಮಾಡಿರ್ತಕ್ಕಂಥ ಒಂದೆರಡು ಪೋಸ್ಟರ್ಗಳು. ಎಂಥದ್ದು? ಅಷ್ಟಾಂಗ ಯೋಗವನ್ನು, ಷಟ್ಚಕ್ರ ಭೇದವನ್ನು ಚಿತ್ರದ ಮೂಲಕ ಚಿತ್ರೀಕರಿಸಿ ಬರೆದಿರ್ತಕ್ಕಂಥ, ಕಲರ್ ತುಂಬಿಸಿ ಮಾಡಿರ್ತಕ್ಕಂಥ ಒಂದು ವರ್ಣರಂಜಿತವಾದಂಥ ಫೋಟೋ. ಅದರಲ್ಲಿ 6 ಚಕ್ರಗಳು, ಒಬ್ಬ ಮನುಷ್ಯನ ಶರೀರ, ಪದ್ಮಾಸನದಲ್ಲಿ ಕೂತಿರ್ತಕ್ಕಂಥ ಒಂದು ಶರೀರ ಆಕೃತಿ, ಅದರಲ್ಲಿ 6 ಚಕ್ರಗಳು, 6 ಚಕ್ರಗಳಲ್ಲಿ ಇರ್ತಕ್ಕಂಥ ಬೀಜಾಕ್ಷರಗಳು, 6 ಚಕ್ರಗಳಲ್ಲಿ ಇರ್ತಕ್ಕಂಥ ಪದ್ಮದ ದಳಗಳು, 6 ಚಕ್ರಗಳಲ್ಲಿ ಇರ್ತಕ್ಕಂಥ ಹಂತ ಹಂತವಾಗಿ ಅದನ್ನು ಬಿಡಿಸ್ಕೊಂಡು ತೋರಿಸ್ತಕ್ಕಂಥ ವಿವರಗಳು, ಇವೆಲ್ಲವನ್ನು ಪಿಕ್ಟೋರಿಯಲ್ ಆಗಿ ಮಾಡಿದ್ದಾರೆ. ಅದೊಂದು. ಆಮೇಲೆ 25 ತತ್ವಗಳು, ಏನು ಸಾಂಖ್ಯ ಸೂತ್ರಗಳ ಪ್ರಕಾರ 25 ತತ್ವಗಳಿದ್ದಾವೆ. ಆ 25 ತತ್ವಗಳ ಪಂಚೀಕರಣದ ಒಂದು ಚಾರ್ಟ್ ಬಹಳ ಅದ್ಭುತವಾಗಿದೆ ಆ ಚಾರ್ಟ್. ಆಮೇಲೆ ಅಷ್ಟು ಸುಂದರವಾಗಿ ಬರೆದಿರ್ತಕ್ಕಂಥದ್ದು. ಕೆಳಗೆ ಬಟ್ಟೆ ಹಾಕ್ಬಿಟ್ಟು ಕ್ಯಾನ್ವಾಸ್ ಹಾಕಿ ಅಂಟಿಸಿ ಅದು ಯಾವ ಕಾರಣದಲ್ಲೂ ಕೆಡಬಾರದು ಅಂತ ಹೇಳಿ ಸುತ್ತಿ ಒಂದು ತಗಡಿನ ಕೊಳವೆಯಲ್ಲಿ ಅದನ್ನು ಪ್ರಿಸರ್ವ್ ಮಾಡಿ ಇಟ್ಕೊಂಡಿರ್ತಾ ಇದ್ರು. ಆಮೇಲೆ ನನಗೆ ಬಹಳ ಕುತೂಹಲ ಆಗಿದ್ದು, ಅವರ ಮನೆಯಲ್ಲಿ ಒಂದು ಅಲಮಾರು, ಒಂದು ಕಟ್ಟಿಗೆ ಬೀರು, ಅದಕ್ಕೆ ರಂಗಾವಧೂತ್ರೆ ಹೇಳಿ ಮಾಡಿಸಿದ್ರಂತೆ. ಅದರಲ್ಲಿ 9 ಸೆಳೆಕಾನೆಗಳಿದೆ, ಅಂದ್ರೆ ಡ್ರಾಯರ್ಸ್. 9 ಖಾನೆಗಳಲ್ಲಿ ಒಂದೊಂದರಲ್ಲಿ 4-4 ವಿಂಗಡಗಳಿದ್ದಾವೆ. ಒಟ್ಟು 36 ಬಾಕ್ಸ್ ಇದ್ದಾವೆ. ಆ 36 ಬಾಕ್ಸ್ ಮುಚ್ಚಿಬಿಟ್ರೆ ಒಂದೇ ಆಕಾರವಾಗಿ ಕಾಣುತ್ತದೆ. ಅಲ್ಲೇನು ಅದಕ್ಕೆ ಆ ಡ್ರಾಯರ್ಗಳಿದ್ದಾವೆ ಅಂತಾನೆ ಗೊತ್ತಾಗೋದಿಲ್ಲ. ಒಂದು ಆ ಡ್ರಾ ಎಳೆದು ಬಿಟ್ರೆ ಆ 36 ಭಾಗಗಳಲ್ಲಿ ಯಾರೋ ರಂಗಪ್ಪ ಅಂತ ಹೇಳಿ, ಆ ರಂಗಪ್ಪ ಅನ್ನೋರ್ ಮಗ ನೋಡಿ, ಮೈಸೂರು ಜಿಲ್ಲೆ HD ಕೋಟೆ ತಾಲೂಕಿನಲ್ಲಿ ಶಿಕ್ಷಕರಾಗಿದ್ದಾರೆ ಒಬ್ಬ ಮಗ. ಇನ್ನೊಬ್ಬ ಮಗ TV channel ಒಂದರಲ್ಲಿ ಕ್ಯಾಮ್ರಾಮನ್ ಆಗಿದ್ದಾರೆ. ಇವರೆಲ್ಲ ಇದ್ರೂ ಕೂಡ ಅವ್ರ ತಾತನ ವ್ಯಕ್ತಿತ್ವದ ಬಗ್ಗೆ ಅವರೊಂದಿಷ್ಟೇನಾದ್ರೂ ಮಾಡಿ ಬೈಲಿ ಬರುವಂಥದ್ದು ಒಂದು ಪ್ರಸಾರ ಮಾಡೋಕ್ಕಾಗಿಲ್ಲ ಅಂತಕ್ಕಂಥದ್ದು ನನಗೊಂಥರ ಸೋಜಿಗ. ರಂಗಾವಧೂತರು ಬಹುಶಃ 1950ರಲ್ಲಿ ದೇಹ ಬಿಟ್ರು ಅಂತ ಕಾಣುತ್ತೆ. ಯಾಕೆಂದ್ರೆ ಅವ್ರ ದೇಹ ಬಿಟ್ಟಾಗ ಅವ್ರ ಮೊಮ್ಮಗ ರಂಗಪ್ಪನಿಗೆ 5 ತಿಂಗಳ ಕೂಸು. ಈಗ ಆತನಿಗೆ 70 ವರ್ಷ, ಈಗ 73. ನನ್ನ ಪುಸ್ತಕ ಪ್ರಿಂಟ್ ಆಗ್ಬೇಕಾದ್ರೆ 70 ವರ್ಷ, ಈಗ 73 74 ವರ್ಷ. ಹಾಗಾಗಿ ಅವ್ರ ದೇಹ ಬಿಟ್ಟು ಒಂದು 70 ವರ್ಷ 75 ವರ್ಷ ಆಗಿದೆ. 75 ವರ್ಷ ಅಂದ್ರೆ ಸಾಮಾನ್ಯ 1950ರಲ್ಲಿ ದೇಹ ಬಿಟ್ಟಿದ್ದಾರೆ. ಇದಿಷ್ಟು ರಂಗಾವಧೂತರ ಮಾಹಿತಿ. ಇವರ ಒಂದು ತತ್ವಪದ ಇದೆ. ಗುರುವನ್ನು ಸ್ತುತಿಸುವೆ ಮೊದಲಿನಲ್ಲಿ, ವರ ಪಂಚಾಕ್ಷರಿ ಜಪಿಸುತ್ತಲೇ, ನುಡಿ ನಡೆಸುವೆ ಶುಶ್ರೂಷೆಯಲ್ಲಿ, ನುಡಿ ನಡೆಸುವೆ ಶುಶ್ರೂಷೆಯಲ್ಲಿ, ಭವ ಕಡಲನ್ನು ದಾಟುವೆ ಗುರುಮುಖದಿ. ಗುರುವನ್ನು ಸ್ತುತಿಸುವೆ ಮೊದಲಿನಲ್ಲಿ, ವರ ಪಂಚಾಕ್ಷರಿ ಜಪಿಸುತ್ತಲೇ. ಈ ಪದ್ಯ ಬಹಳ ಸುಂದರವಾದ, ಬಹಳ ಅರ್ಥಗರ್ಭಿತವಾದಂತಹ ಒಂದು ತತ್ವಪದ. ತನ್ನನ್ನು ತಾನು ತಿಳಿಯುತ್ತಲೇ, ಉನ್ಮನಿಯುನ ಬಿಟವೇರುತ್ತಲೇ, ಚಿನ್ಮಯ ಮೂರುತಿಯೊಳು ಕೂಡಿ ತನ್ಮಯ ಜ್ಯೋತಿಗಳನ್ನು ನೋಡಿ, ಗುರುವನ್ನು ಸ್ತುತಿಸುವೆ ಮೊದಲಿನಲ್ಲಿ, ವರ ಪಂಚಾಕ್ಷರಿ ಜಪಿಸುತ್ತಲೇ. ಕೋಟಿ ಸೂರ್ಯರ ಪ್ರಭೆಯೊಳಗೆ ರವಿ ನಾಟಕದೊಳು ರಂಜಿಸುವವಗೆ, ಕೀಟಕ ನ್ಯಾಯವ ಕಂಡವಗೆ, ಶುಭಕೂಟವ ತೋರಿದ ಗುರುವರಗೆ, ಗುರುವನ್ನು ಸ್ತುತಿಸುವೆ ಮೊದಲಿನಲ್ಲಿ, ವರ ಪಂಚಾಕ್ಷರಿ ಜಪಿಸುತ್ತಲೇ. ಧರಣಿಯೊಳಗೆ ಕಳವೆ ಬಾಗೀಪುರ, ಅಲ್ಲಿ ಸ್ಥಿರವಾದ ಗುರುವರ ರಂಗಾವರ, ಯಮ ಕರುಣದಿ ಪಾಲಿಸೋ ಗುರುವರ. ಇಷ್ಟು ರಂಗಾವಧೂತರ ಬಗ್ಗೆ ವಿಚಾರಗಳು. ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನೀವು ನನ್ನ ಅಜ್ಞಾತ ಅವಧೂತರ ಪುಸ್ತಕವನ್ನ ರೆಫರ್ ಮಾಡಿದ್ರೆ ಬಹಳ ಸಿಗುತ್ತೆ. ಸಾಧ್ಯವಾದಷ್ಟು ಇಂಥ ಕ್ಷೇತ್ರಗಳನ್ನು ತಾವು ನೋಡಿ ಅಲ್ಲಿರ್ತಕ್ಕಂಥ ಒಂದು ಸ್ಪಂದನವನ್ನ, ಆಧ್ಯಾತ್ಮಿಕ ತರಂಗಗಳನ್ನ ನಿಮ್ಮ ಹೃದಯದಲ್ಲಿ ತಂದುಕೊಂಡು ನೀವು ಆ ಸ್ಪಂದನದಲ್ಲಿ ಭಾಗವಹಿಸಿ ಅಳವಡಿಸಿಕೊಂಡು ಆ ಆಧ್ಯಾತ್ಮ ಸಾಧನೆಗೆ ಇದನ್ನೊಂದು ಪೂರಕವಾಗಿ ನೀವು ಉಪಯೋಗಿಸ್ಕೋತೀರಿ ಅಂತ ಭಾವನೆಯಿಂದ ನಾನು ಹೇಳಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.